ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅನ್ನಭಾಗ್ಯ ಅನ್ನೋದಕ್ಕಿಂತ BPL ಮತ್ತೆ ಅಂತ್ಯೋದಯ ration card ಇದ್ದವರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಗುಡ್ ನ್ಯೂಸ್ ಏನು ಅಂತ ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಿರೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಹೌದು, ನಿಮ್ಗೆಲ್ಲರಿಗೂ annabhagaya yojane ಅಡಿಯಲ್ಲಿ ಇವಾಗ 5 ಕೆಜಿ ಅಕ್ಕಿ ಜೊತೆಗೆ ನಿಮ್ಗೆ 5 ಕೆಜಿಗೆ ಹಣನ ಕೊಡ್ತಾ ಇದ್ದಿದ್ದಂತ ಸರ್ಕಾರ. ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸ್ ಅಲ್ಲಿ ನಿಮ್ಗೆಲ್ಲ ನೆನಪಿರೋ ಹಾಗೆ ಅವರು ಸ್ವಲ್ಪ ದಿನ ಅಕ್ಕಿನೇ ಕೊಟ್ರು. ನಂತರ ಅಕ್ಕಿ ಶಾರ್ಟೇಜ್ ಆಯ್ತು ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಬೇರೆ ಬೇರೆ ರಾಜ್ಯಗಳಿಂದ ನಮ್ಗೆ ಅಕ್ಕಿ ಕೊಡಿ ಅಂತ ಕೇಳ್ಕೊಂಡ್ರು. ಬಟ್ ಆ ಸಮಯದಲ್ಲಿ ಯಾರನ್ನು ಸಹಾಯ ಮಾಡ್ಲಿಲ್ಲ ಅಥವಾ ಇವ್ರ ಬಜೆಟ್ ವರ್ಕೌಟ್ ಆಗ್ಲಿಲ್ಲ. ಈ ರೀತಿ ಇವ್ರ ಇವ್ರ ಮಧ್ಯೆನೆ ಒಂದಷ್ಟು ಕಿತ್ತಾಟಗಳಿತ್ತು. ಅದಾದ್ಮೇಲೆ ನಂತರ ಮೊನ್ನೆನೆ ಕೇಂದ್ರ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂತು, ಸರಿ ನಾವು ಇನ್ಮೇಲಿಂದ 5 ಕೆಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ಕೂಡ ನಿರ್ಧಾರ ಮಾಡಿದ್ರು. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೆ. ಅದ್ರಲ್ಲೂ ತುಂಬಾ ಜನ ಕಮೆಂಟ್ ಹಾಕಿದ್ರಿ, ನಮ್ಗೆ ಹಣನೇ ಬರ್ಲಿ, ನಮಗೆ ರೇಷನ್ನೇ ಬರ್ಲಿ ಅಂತ ಕೂಡ ಒಂದಷ್ಟು ಜನ ಕಮೆಂಟ್ನ ಹಾಕಿದ್ರಿ. ಒಬ್ರೊಬ್ರಿಗೆ ಒಂದೊಂದು ಅವಶ್ಯಕತೆ ಇರುತ್ತೆ, ಯಾವ್ದ್ ಬೇಕಾದ್ರೂ ಆಗಿರ್ಬೋದು, ತೊಂದ್ರೆ ಏನಿಲ್ಲ. ಸೊ ಕಮೆಂಟ್ ಮಾಡಿದವರಿಗೆ ಧನ್ಯವಾದಗಳು. ಹಾಗೇನೆ ಇವಾಗ ಇನ್ನೊಂದು ಹೊಸ ಟ್ವಿಸ್ಟ್ ಬಂದಿರುವಂತದ್ದು, ಇನ್ನು ಮುಂದೆ annabhagya yojane ಅಡಿಯಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದೀರಾ ಇಂಥವರಿಗೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಗೆ ಇನ್ ಮುಂದೆ ಅಕ್ಕಿ ಜೊತೆಗೆ ಇನ್ನೊಂದಷ್ಟು ಧಾನ್ಯಗಳು ನಿಮ್ಗೆ ಸಿಗ್ತಾ ಇರುವಂತದ್ದು. ಏನ್ ಧಾನ್ಯಗಳು ಎಷ್ಟೆಷ್ಟು ಕೆಜಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀನಿ ನೋಡಿ. ಸೊ ಇನ್ ಮುಂದೆ ನಿಮ್ಮೆಲ್ಲರಿಗೂ ಬೇಳೆ, ಸಕ್ಕರೆ, ತಾಳೆ ಎಣ್ಣೆ, ಉಪ್ಪನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನ ಆಲ್ರೆಡಿ ಎಲ್ಲಾ ಕಡೆನೂ ಸರ್ಕಾರದಿಂದ ಸರಬರಾಜು ಮಾಡಿದ್ದಾರೆ. ನೀವು ಹಿಂಗ್ ಕೊಡ್ಬೇಕು, ನಮ್ಗೆ ತಿಂಗಳ ತಿಂಗಳ ಇಷ್ಟು ರೇಷನ್ಸ್ ನ ಕೊಡ್ಬೇಕು ಅಂತ ಹೇಳಿ ಎಲ್ಲಾ ಕಡೆನೂ ಸ್ಪ್ರೆಡ್ ಮಾಡಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ನಿಮಗೆ 5 ಕೆಜಿ ಅಕ್ಕಿ ರಾಜ್ಯ ಸರ್ಕಾರದಿಂದ, 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ, ಒಟ್ಟಾಗಿ 10 ಕೆಜಿ ಆಯ್ತಾ. ಅದ್ರ ಜೊತೆಗೆ ಎಣ್ಣೆ, ಸಕ್ಕರೆ, ಗೋಧಿ, ಬೇಳೆ ಇದೆಲ್ಲಾನು ಸಿಗುತ್ತೆ ಅಂತ ಕೂಡ ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ಇದು ಯಾವ ತಿಂಗಳಿಂದ ಜಾರಿ ಆಗುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಕ್ಲಾರಿಟಿನ ಅವರು ಕೊಟ್ಟಿಲ್ಲ. ಯಾವ ತಿಂಗಳಿಂದ ಅಂತ ಕ್ಲಾರಿಟಿ ಕೊಟ್ರೆ ನಮ್ ಜನಗಳಿಗೆ ನೆಕ್ಸ್ಟ್ ಮಂತ್ ಇಂದನ ಅಥವಾ ಅನ್ನಭಾಗ್ಯ ನಿಮ್ಗೆ ಯೂಶಲಿ 10ನೇ ತಾರೀಕು ಒಳಗಡೆ ಹೋಗಿ ಡಿಪೋದಲ್ಲಿ ರೇಷನ್ ತಗೊಂತೀರಾ, ಅದ್ರೊಳಗಡೆನೆ ನಿಮ್ಗೆ ಸಿಗುತ್ತಾ ಅಂತ ಹೇಳಿ ಒಂದು ಕ್ಲಾರಿಫಿಕೇಶನ್ ಕೊಟ್ರೆ ಎಲ್ಲರಿಗೂ ಸಹ ಹೆಲ್ಪ್ ಆಗುತ್ತೆ. ಸೊ ಹಣ ಇನ್ನು ಮುಂದೆ ಬರೋದಿಲ್ಲ ನಿಮಗೆ. ಅನ್ನಭಾಗ್ಯದ ಹಣ ಏನ್ ತಗೊಂಡಿದ್ದೀರಾ ಅಥವಾ ಇನ್ನು ಎಷ್ಟು ಜನಕ್ಕೆ ಪೆಂಡಿಂಗ್ ಇದೆ ಅದನ್ನ ಎಲ್ಲರಿಗೂ ಕ್ಲಿಯರ್ ಮಾಡ್ಬಿಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ annabhagya yojane ಹಣ ಬರೋದಿಲ್ಲ, ಕ್ಯಾನ್ಸಲ್ ಆಗುತ್ತೆ. ಸೊ ಅದ್ರ ಬದಲಾಗಿ ಧಾನ್ಯಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿ ಒಪ್ಪಂದ ಮಾಡ್ಕೊಂಡಿರುವಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರ, ಹಾಗೇನೆ ಅದ್ರ ಜೊತೆಗೆ ಎಕ್ಸ್ಟ್ರಾ ಇವಾಗ ನಿಮಗೆ ಒಂದಷ್ಟು ಧಾನ್ಯಗಳನ್ನ ಕೊಡ್ತೀವಿ ಅಂತ ಹೇಳಿದಾರಲ್ವಾ, ಇದೆಲ್ಲ ಒಟ್ಟಾಗಿ ಇನ್ನು ಮುಂದೆ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಹಾಗೇನೆ ration card eKYC ನ ಮಾಡಿಸ್ಬೇಕಾಗತ್ತೆ. ನಿಮಗೆ ನಾನು ಪ್ರತಿ ಸತಿ ಹೇಳ್ತಾ ಇದ್ದೀನಿ, ಆಗಸ್ಟ್ 31ನೇ ತಾರೀಕು eKYC ಮಾಡಿಸ್ಲಿಕ್ಕೆ ನಿಮ್ಗೆ ಕೊನೆಯ ದಿನಾಂಕ ಆಗಿರುತ್ತೆ. If in case ನೀವು eKYC ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅನ್ನಭಾಗ್ಯ ಸಮೇತ ಗೃಹಲಕ್ಷ್ಮಿ ಸಮೇತ ಪ್ರತಿಯೊಂದನ್ನು ಕ್ಯಾನ್ಸಲ್ ಆಗುತ್ತೆ. ಆಗಸ್ಟ್ 31ನೇ ತಾರೀಕು ಒಳಗಡೆ ದಯವಿಟ್ಟು ಹೋಗಿ eKYC ನ ಮಾಡಿಸೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ, ನಿಮಗೆ ಈ ಧಾನ್ಯಗಳು ಕೊಡ್ತಾ ಇರೋದು, ಹಣನ ಕ್ಯಾನ್ಸಲ್ ಮಾಡ್ತಾ ಇರೋದು, ಇದ್ರ ಬಗ್ಗೆ ನಿಮ್ಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.